ની સમિતિ નિર્દેશકરા આયકે ગાકી ઇન્દુ બાણવા ના ચૂંટણી નીતિ આદિતે એ ચૂંટણી કે ઓટુ 17 મંધી સ્પર્ધિતા કૃષક સમાજદા કાર્યકારી સમિતિ ચૂંટણી મતદાના માડતા સચવા એમસી સુદાકર કૃષક સમાજદા કાર્યકારી સમિતિ કે 17 મંધી કણકે ತಾಲೂಕಿನ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ನಿರ್ದೇಶಕರ ಆಯ್ಕೆಗಾಗಿ ಇಂದು ಭಾನುವಾರ ಚುನಾವಣೆ ನಿಗದಿಯಾಗಿದೆ ಈ ಚುನಾವಣೆಗೆ ಒಟ್ಟು ಹದಿನೇಳು ಮಂದಿ ಸ್ಪರ್ಧಿಸಿದ್ದಾರೆ ಚುನಾವಣೆಗೆ ಇಪ್ಪತ್ತೇಳು ಮಂದಿ ನಾಮಪತ್ರ ಸಲ್ಲಿಸಿದ್ದು ಅದರಲ್ಲಿ ಮೂರು ನಾಮಪತ್ರಗಳು ಸ್ವೀಕೃತಗೊಂಡಿದ್ದು ಇಪ್ಪತ್ನಾಲ್ಕು ನಾಮಪತ್ರಗಳು ಇಪ್ಪತ್ನಾಲ್ಕು ನಾಮಪತ್ರಗಳು ಕ್ರಮಬದ್ಧವಾಗಿದ್ದವು ತಾಲೂಕಿನ ಕೃಷಿಕ ಸಮಾಜದಲ್ಲಿ ಒಟ್ಟು ಸಾವಿರದ ನಾನೂರ ಎರಡು ಸದಸ್ಯರಿದ್ದಾರೆ ಕಾರ್ಯಕಾರಿ ಸಮಿತಿಗೆ ಹದಿನೈದು ನಿರ್ದೇಶಕರನ್ನು ಆಯ್ಕೆ ಮಾಡಬೇಕಾಗಿದೆ ಇಂದು ಬೆಳಗ್ಗೆ ಎಂಟು ಗಂಟೆಯಿಂದ ನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಮತದಾನ ಆರಂಭಗೊಂಡಿದ್ದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಅವರ ಅಭಿಮಾನಿಗಳೊಂದಿಗೆ ಬಂದು ಮತ ಚಲಾಯಿಸಿದ್ದಾರೆ ಇನ್ನು ಮತದಾನದ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸುತ್ತ ಪೊಲೀಸ್

ಸಮಾಜದ ಚುನಾವಣೆಯಲ್ಲಿ ಇವತ್ತು ಮತವನ್ನು ಚಲಾಯಿಸಿ ಹೊರಬಂದಿದ್ದೇನೆ ಬಹುಶಃ ಬಹಳ ವರ್ಷಗಳ ಹಿಂದೆ ಒಂದು ಹದಿಮೂರು ಹದಿಮೂರು ಅಂದಾಜು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ನಡೆದಂಥ ಚುನಾವಣೆ ಕಾರಣಾಂತರದಿಂದ ಇದು ಕೋರ್ಟು ಮತ್ತೊಂದು ಇವೆಲ್ಲ ವ್ಯಾಜ್ಯಗಳಿಂದ ಚುನಾವಣೆ ನಡೆದಿರಲಿಲ್ಲ ಈಗ ಇವತ್ತು ಚುನಾವಣೆ ನಡೀತಾ ಇದೆ ಸುಮಾರು ಹದಿನೇಳು ಜನ ಇವತ್ತು ಕಣದಲ್ಲಿದ್ದಾರೆ ಹದಿನೈದು ಜನ ಆಯ್ಕೆ ಆಗಬೇಕು ಅದರಿಂದ ಇವತ್ತು ಎಲ್ಲ ಬಹಳಷ್ಟು ಬಿರುಸಿನಿಂದ ಮತದಾನ ಆಗ್ತಾ ಇದೆ ಇವತ್ತು ನಾನು ಕೂಡ ನಂದು ಮತ ಹಾಕಿದ್ರಿಂದ ಇಲ್ಲಿ ಬಂದು ಮತವನ್ನು ಚಲಾಯಿಸಿದ್ದೇನೆ ಎಷ್ಟೋ ಜನ ಅಭ್ಯರ್ಥಿಗಳಿದ್ದಾರೆ ಒಂದು ಸಾವಿರದ ನಲವತ್ತು ಜನ ಕಣದಲ್ಲಿದ್ದಾರೆ ಹಾಂ ನಾವು ಹದಿನೈದು ಹದಿನೇಳು ಜನ ಇದ್ದಾರೆ ಹದಿನೇಳು ಜನ ಕಣದಲ್ಲಿದ್ದಾರೆ ಅಲ್ಲ ಅವಕಾಶ ಖುಷಿ ಸಮಾಜ ಓಟ್ ನಡೀತಾ ಇದೆ ಚೆನ್ನಾಗಿ ನಡೀತಾ ಇದೆ ಎಲ್ಲರೂ ಬಂದು ಓಟ್ ಹಾಕ್ತಾ ಇದ್ದಾರೆ ಆರಾಮಾಗಿ